ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಸೃಷ್ಟಿ ನಾಯ್ಕ್. ಕಳೆದ ಜಾತ್ರೆಗೆ 5 ಕೋಟಿ ವಿಶೇಷ ಅನುದಾನ ಶುದ್ಧ ಸುಳ್ಳು ಎಂದು ಕಿಡಿಕಾರಿದ್ದ ಅನಂತಮೂರ್ತಿ ವಿರುದ್ಧ ಇವತ್ತು ಕಾಂಗ್ರೆಸ್ ಮುಖಂಡ ಪ್ರದೀಪ್ ಶೆಟ್ಟಿ ಹರಿಹಾಯ್ದರು. ಶಿರಸಿಯ ಪತ್ರಿಕಾ ಭವನದಲ್ಲಿ ಈ ಬಗ್ಗೆ ಮಾಧ್ಯಮಗೋಷ್ಠಿ ನಡೆಸಿ ಜಾತ್ರೆಯ ವಿಶೇಷ ಅನುದಾನದ ಬಗ್ಗೆ ಸ್ಪಷ್ಟೀಕರಣ ನೀಡಿದರು.
ಅನಂತಮೂರ್ತಿ ಹೆಗಡೆಗೆ ಆಡಳಿತಾತ್ಮಕ ಜ್ಞಾನದ ಅವಶ್ಯಕತೆ ಇದೆ. ಸರ್ಕಾರ ಜಾತ್ರೆ ಮಾಡಿ ಅಂತ ಅನುದಾನ ನೀಡೋದಿಲ್ಲ, ವಿಶೇಷ ಅನುದಾನ ಬರುತ್ತೆ. ಶಾಸಕರ ಪ್ರಯತ್ನದಿಂದ 2023ನೇ ಸಾಲಿನಲ್ಲಿ ಎಸ್ಎಫ್ಸಿ ಅನುದಾನದಲ್ಲಿ 3.5 ಕೋಟಿ ರೂಪಾಯಿ ಶಿರಸಿ ನಗರಸಭೆಗೆ ಬಂದಿದೆ. ಅದರಲ್ಲಿ 3 ಕೋಟಿ ಸಿದ್ದಾಪುರಕ್ಕೆ ಹಾಗೂ ಶಿರಸಿಗೆ 50 ಲಕ್ಷ ರೂಪಾಯಿ ನೀಡಲಾಗಿತ್ತು. ಬಳಿಕ ಶಿರಸಿಗೆ 6.5 ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗಿದೆ. ಅಲ್ಲದೆ ಜಾತ್ರೆಯ ತೇರು ಬರುವ ಜಾಗದಲ್ಲಿ ವಿದ್ಯುತ್ ಅವಘಡಗಳು ನಡೆಯುವ ಸಂಭವ ಇತ್ತು. ಅದನ್ನು ತಪ್ಪಿಸಲು ಸಹ ಯುಜಿ ಕೇಬಲ್ ಹಾಕಲು ಸರ್ಕಾರದಿಂದ ವಿಶೇಷ ಅನುದಾನ ಬಂದಿದೆ ಎಂದು ತಿಳಿಸಿದರು.
ತಮ್ಮ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂದರೆ, ನಮ್ಮ ಸಿರ್ಸಿ ತಾಲೂಕಿನ ಪತ್ರಿಕಾಗೋಷ್ಠಿ ನಾಯಕರೊಬ್ಬರು ಶಾಸಕರ, ನಮ್ಮ ಸಿರ್ಸಿ ಸಿದ್ದಾಪುರ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅನುದಾನಗಳ ಬಗ್ಗೆ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ನೀಡುವಂಥ ಕೆಲಸವನ್ನು ತಮ್ಮ ಪತ್ರಿಕಾಗೋಷ್ಠಿ ಮೂಲಕ ಮಾಡಿದರು. ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡೋದು ನಾವು ಶಾಸಕರ ಬೆಂಬಲಿಗರಾಗಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಸೇರಿದ್ದೇವೆ. ಶ್ರೀಮಾನ್ ಅನಂತಮೂರ್ತಿ ಹೆಗಡೆ ಅವರು ಶಾಸಕರು ಜಾತ್ರಾ ಅನುದಾನ 5 ಕೋಟಿ ಅಂತ ಹೇಳಿ ಅನುದಾನ ತರಲಿಲ್ಲ, ಅದಕ್ಕೆ ಬೇರೆ ಬೇರೆ ಧಾರ್ಮಿಕ ಬಣ್ಣಗಳನ್ನು ಅಥವಾ ಈ ಬಗ್ಗೆ ತುಚ್ಛವಾಗಿ ಮಾತಾಡಿಕೊಂಡು ಗೇಲಿ ಮಾಡ್ಕೊಂಡು ಮಾತಾಡುವಂತ ಇದನ್ನ ನಾವು ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ನೋಡಿದ್ವಿ. 2023 ಮೇದಲ್ಲಿ ಶಾಸಕರಾದ ನಂತರ ಅದೇ ಸಾಲಿನಲ್ಲಿ SFC special ಗ್ರಾಂಟ್ನಲ್ಲಿ 3.5 ಕೋಟಿ ಅನುದಾನವನ್ನು ತರ್ತಾರೆ ಸಿರ್ಸಿಗೆ. ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ ಅನಂತಮೂರ್ತಿ ಅವರಿಗೆ. ಸ್ವಲ್ಪ ಆಡಳಿತ ಅನುಭವವನ್ನು ಅಥವಾ ಆಡಳಿತ ಪ್ರಕ್ರಿಯೆಗಳನ್ನು ತಿಳಿದು ಮಾತಾಡೋದು ಅವರಿಗೆ ಒಳಿತು ಅಂತ ಬಯಸ್ತೇನೆ. ಯಾಕಂದರೆ ಅವರು ಬಹಳ ಉನ್ನತ ಹುದ್ದೆಗೆ ಆಸೆ ಇಟ್ಕೊಂಡು ಕೂತವರು. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಆದರೂ ಆಡಳಿತ ಜ್ಞಾನ ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಸರ್ಕಾರದಲ್ಲಿ, ಅದು BJP ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಅಥವಾ ಇನ್ನಿತರ ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರದಲ್ಲಿ ಜಾತ್ರೆಗೆ ಜಾತ್ರೆ ಮಾಡ್ರಿ ಅಂತ ಅನುದಾನ ಕೊಡುವಂತ ಪ್ರತೀತಿ ಯಾವುದೇ ಸರ್ಕಾರದಲ್ಲಿ ಇಲ್ಲ. ಯಾವುದೇ ಸರ್ಕಾರಗಳು ಒಂದು ಉತ್ಸವಕ್ಕೆ ಅಥವಾ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಅನುದಾನ ಕೊಡುವುದಾದ್ರೂ ಅದಕ್ಕೆ ಸರ್ಕಾರದಲ್ಲಿ ಅದಕ್ಕೆ ಅದೊಂದು ಹೆಡ್ಗಳಿರ್ತವೆ. ಈಗ ನಗರಕ್ಕೆ ಅನುದಾನ ಕೊಡೋದಾದ್ರೆ SFC grants ಅಂತ ಹೇಳ್ತೀವಿ. ಅದರಲ್ಲಿ ವಿಶೇಷವಾಗಿ ಕೊಡೋದಾದ್ರೆ SFC special grant ಮೂಲಕ ಕೊಡೋದು ಅಂತ ನಾನು ಕೊಡ್ತಾರೆ. ಆ ಮೂಲಕ ಶಿರಸಿ ಹಿಂದಿನ ಜಾತ್ರೆಗೆ ಶಾಸಕರು ಹಿಂದಿನ ಜಾತ್ರೆ ನಡೆದವಾಗ ಆವಾಗ ಕೇವಲ ಒಂದು 6 ತಿಂಗಳಾಗಿತ್ತು ಶಾಸಕರಾಗಿ. ಆವಾಗ 3.5 ಕೋಟಿ ಅನುದಾನವನ್ನು ಅವರು ಆರ್ಡರ್ ಮಾಡಿಸ್ಕೊಂಡು ಅವಾಗ ಜಾತ್ರೆ ಹತ್ರ ಜಾತ್ರೆಗೆ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ. ಕಾರಣ ಇಷ್ಟೇ, ಯಾವುದೇ ಸರ್ಕಾರದ ಅನುದಾನಗಳು ಬಂದವಾಗ ಅದಕ್ಕೆ ಆಡಳಿತಾತ್ಮಕ ಅನುಮೋದನೆ, ಆಕ್ಷನ್, ನಮ್ಮ ಟೆಕ್ನಿಕಲ್ ಅಪ್ರೂವಲ್ ಆಗಿ ಟೆಂಡರ್ ನಂತರ ಕಾಮಗಾರಿ ಪ್ರಾರಂಭವಾಗೋದು ಅದು ವಿಳಂಬವಾದ ಒಂದು ಪ್ರಕ್ರಿಯೆ. ಆ ಕಾರಣಕ್ಕಾಗಿ ಅದು ಅವಾಗ ಸ್ಟಾರ್ಟ್ ಆಗಿದೆ. ಆ ಸಂದರ್ಭದಲ್ಲೇ ಸಿರ್ಸಿಗೆ 65 ಕೋಟಿ ರೂಪಾಯಿನ ವಾಟರ್ ಸಪ್ಲೈಗೆ ಏನು ಡಿಸ್ಟ್ರಿಬ್ಯೂಷನ್ ಲೈನ್ ಇದೆ, ಅದು ಸಂಪೂರ್ಣ ಬದಲಾವಣೆ ಮಾಡುವಂಥ ಕಾಮಗಾರಿ ಕೂಡ ಸಿರ್ಸಿ ನಗರಕ್ಕೆ ಬರುತ್ತೆ. ಆವಾಗ ಈ ಹೊಸ ರಸ್ತೆಗಳು ನಗರದಲ್ಲಿ ಪ್ರಾರಂಭ ಮಾಡಿದ್ರೆ ಮತ್ತೆ ಆ ರಸ್ತೆಗಳು ಡ್ಯಾಮೇಜ್ ಆಗ್ತವೆ ಅನ್ನೋ ಕಾರಣಕ್ಕಾಗಿ ಶಾಸಕರು ಸಿದ್ದಾಪುರಕ್ಕೆ ಅದೇ 3.5 ಕೋಟಿ ಅನುದಾನದಲ್ಲಿ ಸಿದ್ದಾಪುರಕ್ಕೆ 3 ಕೋಟಿ 50 ಲಕ್ಷ ಸಿರ್ಸಿ ನಗರಕ್ಕೆ, ಅಂದರೆ ಗಣೇಶ್ ನಗರದ ಒಂದೊಂದು ತಡೆಗೋಡೆ ಭಾಳ ಮಳೆಯಲ್ಲಿ ಕುಸಿದು ಬೀಳುವಂಥ ಸಂದರ್ಭ ಇತ್ತು. ತಡೆಗೋಡೆಗೆ ಗುದ್ಲಿ ಪೂಜೆನೂ ಮಾಡಿ ಅದು ಕಾಮಗಾರಿ ಈಗ ಪ್ರಾರಂಭವಾಗಿ ಮುಗಿದಿದೆ ಕೂಡ. ಆ ಕಾರಣಕ್ಕಾಗಿ 3 ಕೋಟಿಯನ್ನು ಸಿದ್ದಾಪುರ ನಗರಕ್ಕೆ ಕೊಟ್ಟು 50 ಲಕ್ಷವನ್ನು ಸಿರ್ಸಿ ನಗರಕ್ಕೆ ಕೊಟ್ಟು.
ಇನ್ನು ಪತ್ರಿಕಾಗೋಷ್ಠಿ ನಾಯಕರು ಎಂದೇ ಖ್ಯಾತವಾಗಿರುವ ಅನಂತಮೂರ್ತಿ ಹೆಗಡೆ ಶಾಸಕರ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿದ್ದಾರೆ. ಆದರೆ ಶಾಸಕರ ಕೆಲಸ ಜನರಿಗೆ ತಿಳಿದಿದೆ ಎಂದು ಅನಂತಮೂರ್ತಿಗೆ ತಿರುಗೇಟು ನೀಡಿದರು. ಶಾಸಕ ಭೀಮಣ್ಣ ನಾಯ್ಕ್ ಅವಧಿಯಲ್ಲಿ ಸರ್ಕಾರದಿಂದ 75 ಕೋಟಿ ರೂಪಾಯಿಗೂ ಅಧಿಕ ಹಣ ಶಿರಸಿ ನಗರ ವ್ಯಾಪ್ತಿಗೆ ಬಂದಿದೆ. ಅಗತ್ಯ ಕಡೆಗಳಲ್ಲಿ ಅನುದಾನ ನೀಡಲಾಗಿದೆ. ಜೊತೆಗೆ ಮುಖ್ಯಮಂತ್ರಿಗಳ 50 ಕೋಟಿ ರೂಪಾಯಿ ವಿಶೇಷ ಅನುದಾನ ಕಾಮಗಾರಿಯು ಶೀಘ್ರವಾಗಿ ಮಂಜೂರಾಗಲಿದೆ ಎಂದು ತಿಳಿಸಿದರು.
ಬಂದಿಲ್ಲ ಅದೇ ಜಾತ್ರೆಗೆ
ಬಂದಿಲ್ಲ ಅವರು, ಅಲ್ಲ ಬಂದಿಲ್ಲ ಅವರು.
ಈ ಸರ್ಕಾರದಲ್ಲಿ ನಮಗೆ
ಹಿಂದಿನ ಸರ್ಕಾರದ ಬಿಡಿ, ಈಗ ಹೇಳಿದ್ದು ಶಾಸಕರ 5 ಕೋಟಿ ಬಂದಿದೆಯೋ ಇಲ್ಲ ಅಷ್ಟೇ.
ಅಲ್ಲ, ಈಗ 3.5 ಕೋಟಿ ಬಂತಲ್ಲ, 3.5 ಕೋಟಿ ಬಂದಿದೆಯಲ್ಲ, ತೋರಿಸಿದೆಲ್ಲ.
ಶಿರಸಿ ಬರ್ಲಿಲ್ಲ.
ಸ್ಪೆಷಲ್ ಬಂದು ಸಿರ್ಸಿಗೆ ಅದಕ್ಕೆ ಸೇರೆ ಕ್ಷೇತ್ರಕ್ಕಂತ ಕೊಡ್ತಾರೆ. ಯಾವ್ದು
ಜಾತ್ರೆಯ ಸಮಯದಲ್ಲಿ 5 ಕೋಟಿ ಶಿರಸಿ ಜಾತ್ರೆಯ ಸಮಯದಲ್ಲಿ ಶಿರಸಿ ನಗರ ಅಭಿವೃದ್ಧಿಗೆ ಹೇಳಿದ್ರು.
ತರ್ತೀನಿ ಅಂತ ಹೇಳಿದ್ರು.
ಶಿರಸಿ ನಗರ ಅಭಿವೃದ್ಧಿಗೆ ನಮ್ಮ ಕ್ಷೇತ್ರದ ವಿಚಾರ ಮಾಡೋದಿಲ್ಲ.
3.5 ಕೋಟಿ ಕೇಳ ಅವರು. ಸ್ವಾಮಿ ಒಂದ್ ನಿಮಿಷ, ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಗುರುವರೇ.
ಕ್ಷೇತ್ರದ ಮಿಣಿ ಮಿಣಿ ದೀಪ ಕಾಣ್ತಾ ಉಂಟು ನಮ್ಗೆ,
ಕಾಣ್ಲಿ ಅಲ್ಲ, ಮಿಣಿ ಮಿಣಿ ದೀಪ ಕಾಣ್ಲಿ. ಈಗ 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 ಕೇಳ್ರಿ ಗುರುವರೇ, ನನ್ಗೆ ಮಾತಾಡ್ಲಿ ಅವಕಾಶ ಕೊಡ್ತೀರಿ?
ಕಾಣ್ತಾ ಉಂಟು. ಬೇಡ,
ನೀವು ಕ್ವಶನ್ ಕೇಳಿದ್ರಿ.
ನಾನು ಹೇಳಿದಿಷ್ಟೇ, 5 ಕೋಟಿ 5 ಕೋಟಿ ಬಂದಿದೆಯೋ ಇಲ್ಲ ಬೇರೆ ಬೇಡ, 5 ಕೋಟಿ ನಗರ ಅಭಿವೃದ್ಧಿಗೆ ಬಂದಿದ್ಯಾ ಇಲ್ಲ ಅಷ್ಟೇ.
ಒಂದ್ ಈಗ ಗುರುವರೇ, ಶಾಸಕರು 5 ಕೋಟಿ ಅನುದಾನನೇ ಮುಖ್ಯಮಂತ್ರಿ ಅವರಿಗೆ ಕೊಟ್ಟು ಕೇಳಿದ್ದು. ಅವರು 5 ನಿಮ್ಗೆ ಅದು ಕೊಟ್ಟಿದ್ದ, ಕೊಟ್ಟಿದ್ದ ಕಾಪಿನೂ ಕೊಡ್ತೇನೆ.
ಹೋದ
ಮುಖ್ಯಮಂತ್ರಿಯವರು 3.5 ಕೋಟಿ ಕೊಟ್ಟರು.
ಸರಿ, ಆ 3.5 ಕೋಟಿ ಶಿರಸಿಗೆ ಬಂದಿದ್ಯಾ?
3.5 ಕೋಟಿ ದಾಖಲೆ ಇಲ್ಲಿ ಉಂಟು.
ಶಿರಸಿಗೆ ಬಂದಿದ್ಯಾ?
ಸಿರ್ಸಿಗೆ ಅದರಲ್ಲಿ 3 ಕೋಟಿ ಸಿದ್ದಾಪುರ ಕೊಟ್ರು. ಯಾಕಂದ್ರೆ ಈಗ ಹೇಳ್ದೆ, ಅದಕ್ಕೆ ಯಾಕಂತ ಹೇಳಿದೆ ನಾನು.
ಹೌದಲ್ಲ? ಹೌದಲ್ಲ? 3 ಕೋಟಿ ಸಿದ್ದಾಪುರಕ್ಕೆ ಹೋಯ್ತು, ಹೌದಲ್ಲ?
ಅಲ್ಲ, ಯಾವ ಯಾವ ಕಾರಣಕ್ಕಾಗಿ ಹೇಳಿದೆ. ನಮ್ಮ ಕ್ಷೇತ್ರಕ್ಕೆ ಹೋಗಿದೆ, ಬೇರೆ ಎಲ್ಲೂ ಹೋಗಿಲ್ಲ.
ಇರ್ಲಿ.
ನಮ್ಮ ಕ್ಷೇತ್ರಕ್ಕೆ ಹೋಗಿದೆ.
ಒಟ್ಟಾರೆ ಶಾಸಕರು ಬಂದು
ನಮ್ಮ ಕ್ಷೇತ್ರ ಸಿದ್ದಾಪುರನು ನಮ್ಮ ಕ್ಷೇತ್ರನೇ, ಸಿರ್ಸಿ ಸಿದ್ದಾಪುರ ಕ್ಷೇತ್ರನೇ, ಅಲ್ಲಿಗೆ ಹೋಗಿದೆ.
ಶಿರಸಿ ಜಾತ್ರೆ ವಿಷಯ ಅಷ್ಟೇ ಬಂದಿದ್ದು.
ಒಟ್ಟಾರೆ.
ವಾಟರ್ ಸಪ್ಲೈಗೆ ಬಂದಿದೆ. ಈಗ 6.5 ಕೋಟಿ ಈಗ CMSMT CMIDPL ಕೊಟ್ಟಿದ್ದಾರೆ. ಮತ್ತೊಂದು SFC special ಗ್ರಾಂಟಲ್ಲಿ 50 ಲಕ್ಷ ಕೊಟ್ಟಿದ್ದಾರೆ. ಮತ್ತು ಬೇರೆ ಬೇರೆ ಡಿಫ್ರೆಂಟ್ ಹೆಡ್ಡಲ್ಲಿ ಅವೆಲ್ಲ ರೆಗ್ಯುಲರ್ ಹೆಡ್ಸು, ಅವೆಲ್ಲ ಯಾರು ಇದರಲ್ಲೂ ಒಂದು ರುಟೀನ್ ಕೋರ್ಸಲ್ಲಿ ಬರ್ತಾ ಇರ್ತದೆ. ಏನು ಬರ್ತದೆ, ಆ ತೇರು ಬರುವ ರಸ್ತೆಯಲ್ಲಿ ಶಾರ್ಟ್ ಸರ್ಕ್ಯೂಟು ಮತ್ತೊಂದು ಭಾಳ ಅವಘಡ ಆಗುವಂಥ ಸಂಭವ ಇತ್ತು. ನೀವು ಕೆಲವು ಜಾತ್ರೆಯಲ್ಲಿ ನೋಡ್ಬೋದು, ತೇರಿಗೆ ಕರೆಂಟ್ ತಾಗಿ ಅವಘಡ ಸಂಭವಿಸ್ತದೆ. ಅದನ್ನು ತಪ್ಪಿಸ್ಲಿಕ್ಕೆ ಕೂಡ UG cable Marikamba ದೇವಸ್ಥಾನ ಲೈನಲ್ಲಿ ಮತ್ತು ತೇರು ಬರುವ ಲೈನಲ್ಲಿ UG ಕೇಬಲನ್ನು ಹಾಕಿ, ಅಂಡರ್ಗ್ರೌಂಡ್ ಕೇಬಲನ್ನು ಹಾಕಿ ಆ ಸರ್ವಿಸ್ ಲೈನನ್ನೇ ತೆಗೆಯುವಂಥ ಕೆಲಸವನ್ನು ಕೂಡ 3 ಕೋಟಿ ಅನುದಾನ ಒದಗಿಸಿಕೊಟ್ಟು ಅದು ಟೆಂಡರ್ ಆಗಿ ಅದು ಕೆಲಸ ಈಗ ಪ್ರಾರಂಭ ಆಗ್ತದೆ. ಒಟ್ಟು ಜಾತ್ರೆ ಸಂದರ್ಭದಲ್ಲಿ ಈಗ ಏನು ಬೇಕು ಅಷ್ಟು ಕೆಲಸವನ್ನು ಮಾಡಿದ್ದಾರೆ. ಅನಂತಮೂರ್ತಿಯವರು ಇದೊಂದೇ ಜಾತ್ರೆಗೆ ಅನುದಾನ ಕೊಟ್ಟಿಲ್ಲ, ಮಾಡಿಲ್ಲ, ಅದನ್ನು ಧಾರ್ಮಿಕ ಭಾವನೆಗೆ ತಿರುಗಿಸಿ ತುಚ್ಛವಾಗಿ ಮಾತನಾಡಿ ಅದೇ ಅವರ ಏನು ವ್ಯಕ್ತಿತ್ವಕ್ಕೆ ಸರಿಯಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕಂದರೆ ದೇವರಿಗೆ ಕಪ್ಪು ಕಾಣಿಕೆ ಹಾಕುವಾಗ ನಾವು ಸಣ್ಣ ಸಣ್ಣ ಮಕ್ಕಳಿರ್ಬೇಕಾದ್ರೆ ನಾವು ಈ ರೀತಿ ಎಲ್ಲ ಭಾಷೆಗಳನ್ನು ಉಪಯೋಗಿಸ್ತಿದ್ದು ನಾವು ಕಂಡಿದ್ದೇವೆ, ನಾವು ನೀವೆಲ್ಲ ಕಂಡಿದ್ದೇವೆ. ಆ ರೀತಿ ಸಣ್ಣ ಮಕ್ಕಳ ಟೈಪ್ ಮಾತಾಡೋದು ಬಿಟ್ಟು ಅವರು ಒಂದು ಸುಸಂಸ್ಕೃತರಾಗಿ ಒಂದು ಮ್ಯಾಚೂರ್ಡ್ ಆಗಿ ಮಾತಾಡೋದನ್ನು ನಾನು ಅವರು ಕಾರ್ಯಗತ ಮಾಡ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಾವು ಪಕ್ಕಾ ಲೋಕಲ್ ಹೈಬ್ರಿಡ್ ಸ್ಲಮ್ ನಾವು, ನಮಗೂ ಇನ್ನೂ ಹೆಚ್ಚೆಚ್ಚಿನ ಭಾಷೆ ಬರ್ತದೆ ಮಾತಾಡಲಿಕ್ಕೆ. ಇನ್ನೂ ಅವರು ಈ ರೀತಿ ಭಾಷೆಗಳು ಮುಂದುವರಿಸಿದ್ರೆ ನಮಗೂ ಇನ್ನೂ ಒಳ್ಳೊಳ್ಳೆ ಭಾಷೆ ಬರ್ತದೆ. ಆ ಭಾಷೆಯಲ್ಲಿ ನಾವು ಉತ್ತರ ಕೊಡ್ಬೇಕಾಗ್ತದೆ ತಮಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಷಯ ಅವರು ಹೇಳು, ಡಾಂಬರೀಕರಣ 6ನೇ ವಾರ್ಡಲ್ಲಿ ಡಾಂಬರೀಕರಣ ಹಾಗೂ ಸಿರ್ಸಿ, ಇದು ವಿಶೇಷವಾಗಿ ಸಿರ್ಸಿ ನಗರಸಭೆ ವ್ಯಾಪ್ತಿಯ ಶಿವಾಜಿ ಚೌಕದಿಂದ ಪೋಸ್ಟ್ ಸರ್ಕಲ್, ಪೋಸ್ಟ್ ಆಫೀಸ್ನಿಂದ ಡ್ರೈವರ್ ಕಟ್ಟೆ, ಹಳೆ ಬಸ್ ನಿಲ್ದಾಣ, ಫಿಶ್ ಮಾರ್ಕೆಟ್ ರಸ್ತೆ, ಮಾರ್ಕೆಟ್ ರಸ್ತೆ, ಮಿರ್ಜಾನ್ಕರ್ ಪೆಟ್ರೋಲ್ ಪಂಪ್ ಹೊರಗಿನ ರಸ್ತೆ, ವೀರಭದ್ರಿಗಲ್ಲಿ ರಸ್ತೆ, ಅರ್ಬನ್ ಬ್ಯಾಂಕ್ ಮರ್ಕಿದುರ್ಗಿ ದೇವಸ್ಥಾನ ರಸ್ತೆ, ಇದೆಲ್ಲದಕ್ಕೂ ಸೇರಿ 50 ಲಕ್ಷ. ಆಮೇಲೆ ಸಿರ್ಸಿ ಉಡುಪಿ ಹೋಟೆಲ್ನಿಂದ ಬಾರ್ಕೂರ್ ಚೌಕ್, ಉಡುಪಿ ಹೋಟೆಲ್ನಿಂದ ನಟರಾಜ್ ರಸ್ತೆ ಮರು ಡಾಂಬರೀಕರಣಕ್ಕೆ 20 ಲಕ್ಷ. ಹಾಗೆ ಇನ್ನಿತರ ಸಿರ್ಸಿಯ ಪ್ರಮುಖ ರಸ್ತೆಗಳು, ಕಸ್ತೂರ್ಬಾ ನಗರ ಮುಖ್ಯ ರಸ್ತೆ ಇರ್ಬೋದು, ಅದಕ್ಕೆ 50 ಲಕ್ಷ. ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣ ಕನೆಕ್ಟಿವಿಟಿ ರೋಡಿನ ಅದಕ್ಕೆ 30 ಲಕ್ಷ. ಈಗ ಬನವಾಸಿ ರಸ್ತೆ, ಸಿರ್ಸಿ ಕಾಲೋನಿ ಅಂದರೆ ನಮಗೀಗ ಸಿರ್ಸಿ ಜಾತ್ರೆಯಲ್ಲಿ ಆ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮಿಂದ ನಾವು ಒಂದು ಕೋಟೆಕೆರೆ ಭಾಗವನ್ನು ನೋಡಿದ್ವಿ, ಟ್ರಾಫಿಕ್ ಜಾಮಿಂದ ಬಳೋದು. ಅದನ್ನು ತಪ್ಪಿಸ್ಲಿಕ್ಕೆ ಆ ಕರಿಗುಂಡಿ ಮೂಲಕ ಬೈಪಾಸ್ ರಸ್ತೆ ನಿರ್ಮಾಣ ಮಾಡಿ ಕರಿಗುಂಡಿ ರಸ್ತೆ ಕನೆಕ್ಟ್ ಮಾಡುವಂಥ ರಸ್ತೆಗೂ 40 ಲಕ್ಷವನ್ನು ಒದಗಿಸಿಕೊಟ್ಟಿದ್ದಾರೆ. ಇವೆಲ್ಲ ಇಷ್ಟು ಕಾಮಗಾರಿ, ಒಟ್ಟು 6.5 ಕೋಟಿ ಕಾಮಗಾರಿಗಳನ್ನು ಈ ಜಾತ್ರೆ ಸಲುವಾಗಿ ವಿಶೇಷವಾಗಿ ಒದಗಿಸಿಕೊಟ್ಟು, ಇದು ಟೆಂಡರ್ ಕೂಡ ಕರೆದು ಈಗ 17 ನೆಕ್ಸ್ಟ್ ಮುಂದಿನ ತಿಂಗಳ 7ನೇ ತಾರೀಕಿಗೆ ಟೆಂಡರ್ ಅವಧಿ ಮುಗೀತದೆ. ಅಂದರೆ ಇದು ಫ್ಲೋಟ್ ಆಗಿದೆ. ನೀವು KPTT tender ಪೋರ್ಟಲ್ನಲ್ಲಿ ಈಗ ಅಷ್ಟು ಕಾಮಗಾರಿಗಳು ಸಿಗ್ತವೆ ನೋಡಲಿಕ್ಕೆ ನೀವು. ಇದು ಅಷ್ಟು ಕಾಮಗಾರಿಗಳು 7ನೇ ತಾರೀಕಿಗೆ ಅದರ ಅವಧಿ ಮುಗಿದು ನೆಕ್ಸ್ಟು ಒಂದು ವಾರ 15 ದಿವಸದಲ್ಲಿ ಅದನ್ನು ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಕಾಮಗಾರಿ ಪ್ರಾರಂಭ ಆಗುವಂಥ ಕೆಲಸ ಆಗತ್ತೆ. ನಾವಿಷ್ಟೇ ಹೇಳೋದು, ಈ ಕಾಮಗಾರಿ ಮುಖಾಂತರ ಏನು ಬರುವ ಜಾತ್ರೆ ಇದೆ ಸಿರ್ಸಿ ನಗರ, ಸಿರ್ಸಿ ಮಾರಿಕಾಂಬ ಜಾತ್ರೆ, ಆ ಸಂದರ್ಭದಲ್ಲಿ ಸಿರ್ಸಿ ನಗರದ ಸುತ್ತಮುತ್ತಲು ಏನು ಜಾತ್ರೆ ಪ್ರದೇಶ ಇರ್ಬೋದು, ನಗರದ ಪ್ರಮುಖ ರಸ್ತೆಗಳು ಎಲ್ಲವೂ ಡಾಂಬರೀಕರಣ ಆಗಿ ಜಾತ್ರೆಗೆ ಸುಸಜ್ಜಿತ ಸಿರ್ಸಿ, ಸುಂದರ ಸಿರ್ಸಿ ನಿರ್ಮಾಣ ಆಗ್ತದೆ. ಈ ಇದ್ರ ಬಗ್ಗೆ ಅನಂತಮೂರ್ತಿ ಹೆಗಡೆಯವರಿಗಿರ್ಬೋದು ಮತ್ತು ಯಾರಿಗೂ ಯಾವುದೇ ಅನುಮಾನ ಬೇಡ. ನಾವು ವಿಶೇಷವಾಗಿ ಅನಂತಮೂರ್ತಿ ಹೆಗಡೆಯವರಿಗೆ ಸಿರ್ಸಿಯ ನಾಗರಿಕನಾಗಿ, ನಗರಸಭೆ ಸದಸ್ಯನಾಗಿ ಮಾರಿಕಾಂಬ ಜಾತ್ರೆಗೆ ವಿಶೇಷವಾಗಿ ಆಮಂತ್ರಿಸ್ತೇನೆ. ಬರ್ರಿ, ಸುಂದರ ಸಿರ್ಸಿಯಲ್ಲಿ ಜಾತ್ರೆ ಮಾಡೋಣ, ಆ ಜಾತ್ರೆ ತಮಗೆ ತೋರಿಸ್ತೀವಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ.